ಬಿ ನಾಗೇಂದ್ರ ಭೇಟಿಗೆ ಆಗಮಿಸಿದ ಶಾಸಕರು. ಪರಪ್ಪನ ಅಗ್ರಹಾರ ಜೈಲಿನ ಬಳಿ ಶಾಸಕರ ಆಗಮನ. ಬಳ್ಳಾರಿ ಮೂಲದ ಮೂವರು ಶಾಸಕರು ಭೇಟಿಗೆ ಆಗಮನ. ಜೈಲಿನ ಆವರಣಕ್ಕೆ ಕಾರುಗಳಲ್ಲಿಯೇ ಎಂಟ್ರಿ. ವಾಲ್ಮೀಕಿ ನಿಗಮ ಹಗರಣದಲ್ಲಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇರುವಂತಹ ನಾಗೇಂದ್ರ, ಜೈಲಿನ ಕ್ವಾರಂಟೈನ್ ಜೈಲಿನಲ್ಲಿ ಇರುವಂತಹ ಬಿ ನಾಗೇಂದ್ರ. ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.